ಪಂಜಾಬ್ ಇರ್ಬೋದು, ಕರ್ನಾಟಕ ಇರ್ಬೋದು, ಎಲ್ಲೆಲ್ಲ ಆಪ್ ಕಾರ್ಯಕರ್ತರಿದ್ದಾರೆ, ಒಂದು ದೊಡ್ಡ ನೈತಿಕ ಹೊಡೆತ ಅದು. ಹಂಗಾಗಿ ಮತ್ತೆ ಚೇತರಿಸ್ಕೊಳ್ಳೋದು ಅಷ್ಟು ಸುಲಭ ಇಲ್ಲ ಅಂತ. ಅದು ಸೋಲು ಯಾವ ರೀತಿ ಸೋಲು, ಅಕಸ್ಮಾತ್ ಆದಂತ ನಿರೀಕ್ಷೆ.
ಎಸ್, ಒಂದೇ ನಿಮಿಷ ಶ್ರೀಲಕ್ಷ್ಮಿ, ಮತ್ತೊಂದು ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ, ಬರ್ತೀನಿ ವಾಪಸ್. ಅಮಿತ್ ಶಾ ಅವರ ನಿವಾಸವನ್ನ ತಲುಪಿದ್ದಾರೆ ಪರ್ವೇಶ್. ಚುನಾವಣೆಯಲ್ಲಿ ಗೆಲುವಿನ ಸಾಧಿಸ್ತಾ ಇದ್ದಂತೆ ಅಮಿತ್ ಶಾ ಅವರನ್ನ ಭೇಟಿ ಆಗೋದಕ್ಕೆ ಪರ್ವೇಶ್ ಆಗಮಿಸಿರೋದು. ದೆಹಲಿಯಲ್ಲಿ ಸರ್ಕಾರ ರಚನೆ ವಿಚಾರದ ಬಗ್ಗೆಯೂ ಕೂಡ ಈಗ ಚರ್ಚೆ. ಬರೋಬ್ಬರಿ ಇಪ್ಪತ್ತೇಳು ವರ್ಷಗಳ ವನವಾಸದ ನಂತರ ಬಿಜೆಪಿ ಮತ್ತೆ ದೆಹಲಿ ಗದ್ದುಗೆ ಏರ್ತಾ ಇದೆ. ಸೊ ಈ ಸಾರಿ ಬಾರಿ ಲೇಟೆಸ್ಟ್ ಆಗಿ ಬರ್ತೀವಿ, ಲೇಟ್ ಆಗಿ ಬಂದ್ರು ಲೇಟೆಸ್ಟ್ ಆಗಿ ಬರ್ತೀವಿ ಅನ್ನೋ ಲೆಕ್ಕದಲ್ಲಿ ಬಿಜೆಪಿಯ ನಾಯಕರು ಇದ್ದಾರೆ. ಪರ್ವೇಶ್ ವರ್ಮಾ ಈಗ ಅಮಿತ್ ಶಾ ಅವರ ನಿವಾಸಕ್ಕೆ ಭೇಟಿಯನ್ನ ನೀಡಿರೋದು. ಎಸ್ ಶ್ರೀಲಕ್ಷ್ಮಿ, ಸೋಲಿನ ಪರಾಮರ್ಶೆಯ ವಿಚಾರವಾಗಿ ನಾವು ಮಾತಾಡ್ತಾ ಇದ್ವಿ. ಆಮ್ ಆದ್ಮಿ ಪಾರ್ಟಿಯ ವಿಚಾರ ಬಂದಾಗ ತಾವು ಚದುರಂಗದ ಆಟದ ವಿಚಾರವನ್ನ ಪ್ರಸ್ತಾಪ ಮಾಡಿದ್ರಿ. ಒಂದು ಆಟಕ್ಕೆ ಅಥವಾ ಒಂದು ತಂಡಕ್ಕೆ ಒಬ್ಬರೇ ನಾಯಕರು ಇರಬೇಕು. ನಾನು ನಾಯಕ, ನೀನು ನಾಯಕ, ನಾನು ಕೈ ಆಡಿಸ್ತೀನಿ, ನೀನು ಕೈ ಆಡಿಸ್ತೀನಿ, ನಾನು ಲೀಡರು, ನೀನು ಲೀಡರು ಅಂತಂದ್ರೆ ಹಾಳಾಗೋದ್ರಲ್ಲಿ ಯಾವುದೇ ರೀತಿಯ ಸಂಶಯ ಇಲ್ಲ. ಒಂದು ದುರಂತ ಅಂತ್ಯ ಕಾಣೋದ್ರಲ್ಲಿ ಯಾವುದೇ ರೀತಿಯ ಸಂಶಯ ಇಲ್ಲ. ನಾನು ಲೀಡರ್ ಅಂತ ಬರೋರು ನನ್ನ ಕೆಲಸ ಏನು ಅನ್ನೋದನ್ನ ಅರಿತುಕೊಂಡಾಗ ಇಂಥ ದುರಂತ ಫಲಿತಾಂಶಗಳು ಬರೋದಿಲ್ಲ, ಕೊನೆ ಮೊಳೆ ಹೊಡೆಯುವಂತಹ ಪರಿಸ್ಥಿತಿ ಬರೋದಿಲ್ಲ. ಅದು ಆಯ್ತಾ ಅಂತ ಆಮ್ ಆದ್ಮಿ ಪಾರ್ಟಿಗೆ.
ನಿಜ ಶ್ರೀಪಾದ್, ನೀವ್ ಹೇಳ್ದಾಗೆ ಈಗ ಕೇವಲ ಕೇಜ್ರಿವಾಲ್ ಅಷ್ಟೇ ಅಲ್ಲ, ನೋಡಿ ಮನೀಶ್ ಸಿಸೋಡಿಯಾ ಕೂಡ ಸೋತಿದ್ದಾರೆ, ಸತ್ಯೇಂದ್ರ ಜೈನ್ ಕೂಡ ಹಿನ್ನಡೆ ಅನುಭವಿಸ್ತಾ ಇದ್ದಾರೆ, ಅತಿಶಿ ಕೂಡ ಹಿನ್ನಡೆ ಅನುಭವಿಸ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಇಡೀ ಮುಂದಿನ ಸಾಲಿನ ನಾಯಕರುಗಳನ್ನ ಮತದಾರ ಸಾರಾಸಗಟಾಗಿ ತಿರಸ್ಕರಿಸಿದ್ದಾನ ಅಂತ ಬಹಳ ಕ್ಲಿಯರ್ ರೀಸನ್, ಬಹಳ ಕ್ಲಿಯರ್. ಭ್ರಷ್ಟಾಚಾರದ ನಿರ್ಮೂಲನೆಗಾಗಿ ಹೋರಾಟ ಮಾಡಿ ಆ ಮೂಲಕ ರಾಜಕಾರಣಕ್ಕೆ ಬಂದ, ಭ್ರಷ್ಟಾಚಾರದ ನಿರ್ಮೂಲನಾ ಹೋರಾಟವನ್ನೇ ಹಗ್ಗವನ್ನಾಗಿ ಹಿಡಿದು ರಾಜಕೀಯ ಏಣಿಯನ್ನು ಏರಿರ್ತಕ್ಕಂಥ ಕೇಜ್ರಿವಾಲ್ ಭ್ರಷ್ಟಾಚಾರದ ಆರೋಪದಲ್ಲಿ ಜೈಲಿಗೆ ಹೋಗ್ ಹೋಗಿದ್ದನ್ನ ಯಾವ ಮತದಾರನು ಕೂಡ ಸಹಿಸ್ಕೊಳ್ಳಕ್ಕೆ ಸಾಧ್ಯ ಇಲ್ಲ. ಆಮೇಲೆ ನಿಮಗೆ ಒಳ್ಳೆ ಆಡಳಿತ ಕೊಡ್ತೀವಿ, ಯಮುನೆಯನ್ನ ಸಂಪೂರ್ಣ ಸ್ವಚ್ಛ ಮಾಡ್ತೀವಿ, ನಿಮಗೆ ಉಚಿತ ಶಿಕ್ಷಣ ಕೊಡ್ತೀವಿ, ಉಚಿತವಾಗಿ ವಿದ್ಯುತ್ ಕೊಡ್ತೀವಿ ಅಂತೆಲ್ಲ ಹೇಳಿ ಅದರಲ್ಲಿ ಸಾವಿರ ಹಗರಣಗಳನ್ನ ಆರೋಪಗಳನ್ನ ಹೊತ್ಕೊಂಡು ಅನಂತರ ಯಮುನೆಯನ್ನು ಕೂಡ ಸ್ವಚ್ಛ ಮಾಡದೆ ಜನಗಳ ನಂಬಿಕೆಯನ್ನ ಹುಸಿಗೊಳಿಸಿದಾಗ definitely people give their mandate. Clear ಆಗಿ ಜನ ತಮ್ಮ ತೀರ್ಪು ಏನು ಅನ್ನೋದನ್ನ ಕೊಟ್ಬಿಟ್ಟಿದ್ದಾರೆ, ಮುಖದ ಮೇಲೆ ಹೊಡೆದಂಗ್ ಕೊಟ್ಟಿದ್ದಾರೆ. ಬಹಳ ಕ್ಲಿಯರ್ ಆಗಿ ಡೆಲ್ಲಿ ಜನ ತಮ್ಗೇನ್ ಬೇಕು ಅನ್ನೋದ್ರ, ಕೆಲಸ ಮಾಡೋರ್ ಬೇಕು, ಸತ್ಯವಂತರು ಬೇಕು, ಪ್ರಾಮಾಣಿಕರು ಬೇಕು ಅಂತ ಹೇಳಿದ್ದಾರೆ. ಒಂದು ಅವಕಾಶ ಬಿಜೆಪಿ ಕೊಟ್ಟಿದ್ದಾರೆ, ಒಂದು ಅವಕಾಶ ಹೇಗೆ ಇವ್ರು ಯೂಸ್ ಮಾಡ್ಕೋತಾರೆ ಅಂತ ಕಾದು ನೋಡ್ಬೇಕಾಗಿದೆ ಇನ್ನಷ್ಟೇ ಶ್ರೀಪಾದ್.
Okay, thank.
Welcome back. ಈಗಾಗಲೇ ದೆಹಲಿ ಫಲಿತಾಂಶದ ವಿಚಾರವಾಗಿ ಲೇಟೆಸ್ಟ್ ಅಪ್ಡೇಟ್ ಗಳನ್ನ ನಿಮ್ಮ republic Kannada ದಲ್ಲಿ ನಿರಂತರವಾಗಿ ಕೊಡ್ತಾ ಇದ್ದೀವಿ. ಮತ್ತೊಂದು ಬ್ರೇಕಿಂಗ್ ಅಪ್ಡೇಟ್, ಆಮ್ ಆದ್ಮಿ ಪಾರ್ಟಿಯ ಅತಿರಥ ಮಹಾರಥರಿಗೆ ಸೋಲಿನ ರುಚಿಯನ್ನ ತೋರಿಸಿದೆ ಭಾರತೀಯ ಜನತಾ ಪಾರ್ಟಿ. ಮನೀಶ್ ಸಿಸೋಡಿಯಾ, ಅತಿಶಿ, ಸತ್ಯೇಂದ್ರ ಜೈನ್, ಸ್ವತಃ Arvind Kejriwal ಸೋಲಿನ ಸುಳಿಯಲ್ಲಿ ಸಿಕ್ಕಾಕೊಂಡು ಒದ್ದಾಡ್ತಾ ಇದ್ರು, ಈಗ ಸೋತೇ ಬಿಟ್ರು. ಆಪ್ನ ಅತಿರಥ ಮಹಾರಥರಿಗೆ ಸೋಲಿನ ರುಚಿ. ಕೇಜ್ರಿವಾಲ್, ಸಿಸೋಡಿಯಾ, ಹಾಗೇನೆ ಸಿಟ್ಟಿಂಗ್ ಚೀಫ್ ಮಿನಿಸ್ಟರ್ ಅತಿಶಿ, ಇವರೆಲ್ಲರೂ ಕೂಡ ಹೀನಾಯವಾಗಿ ಸೋತಿದ್ದಾರೆ. ಸೋಲಿನ ಸುಳಿಯಲ್ಲಿ ಹಾಲಿ ಸಿಎಂ ಅತಿಶಿ ಅವರು. ಇವ್ರದ್ದಿನ್ನೂ ಡಿಕ್ಲೇರ್ ಆಗ್ಬೇಕಾಗಿದೆ. ಬಹುತೇಕ ಸೋತಂತೆಯೇ ಅಧಿಕೃತವಾಗಿ ಅನೌನ್ಸ್ ಆಗ್ಬೇಕು ಅಂತ ಈಗಾಗಲೇ ದೆಹಲಿಯಲ್ಲಿ ಮಾತಾಡುವಂತಹ ಪ್ರಸಂಗಗಳು. ಕೇಜ್ರಿವಾಲ್, ಸಿಸೋಡಿಯಾ, ಹಾಗೇನೆ ಸತ್ಯೇಂದ್ರ ಜೈನ್, ಈಗ ಅತೀಶ್ ಅವರು ಕೂಡ, ಅತೀಶಿ ಅವರು ಲೈನ್ ಅಲ್ಲಿ ಇದ್ದಾರೆ ಇವರ ಲಿಸ್ಟ್ ಅನ್ನ ಸೇರ್ಕೊಳ್ಳೋದಕ್ಕೆ. ಸೊ ಆ ರೀತಿಯ ಅಂಕಿ ಸಂಖ್ಯೆಗಳ ಮಹತ್ತರವಾದಂತಹ ಬದಲಾವಣೆ ಅಲ್ಲಿ ನಾವು ಕಾಣ್ತಾ ಇದ್ದೀವಿ. ಏರಿಳಿತ ಅಂತಂದ್ರೂ ಕೂಡ ಈಗ ಮ್ಯಾಸಿವ್ ಆಗಿ ಡಿಫರೆನ್ಸ್ ಅನ್ನ ನಾವು ನೋಡ್ತಾ ಇದ್ದೀವಿ. ಸೊ ಆಮ್ ಆದ್ಮಿ ಪಾರ್ಟಿ ಹೀನಾಯವಾಗಿ ಸೋಲ್ತಾ ಇರೋದು ಪ್ರತಿ ಕ್ಷೇತ್ರಗಳಲ್ಲಿ. ಬಿಜೆಪಿ ಗೆಲುವಿನ ನಗೆಯನ್ನ ಬೀರ್ತಾ ಇದೆ, ನಿರೀಕ್ಷೆಗೂ ಮೀರಿ ಗೆಲುವನ್ನ ಪಡೀತಾ ಇರುವಂತದ್ದು. ಅದರಲ್ಲೂ ಕೆಲವು ಮುಖ್ಯವಾದಂತಹ ಸಮುದಾಯಗಳು ಈ ಸಾರಿ ಬಿಜೆಪಿಯ ಕೈ ಹಿಡಿದಿರೋದು ಬಿಜೆಪಿಗೆ ಪ್ಲಸ್ ಆಗಿದೆ. ಮುಸ್ಲಿಂ ಬಾಹುಳ್ಯ ಇರುವಂತಹ ಕ್ಷೇತ್ರಗಳಲ್ಲಿಯೂ ಕೂಡ ಭಾರತೀಯ ಜನತಾ ಪಾರ್ಟಿ ಗೆಲುವಿನ ನಗೆಯನ್ನ ಬೀರಿದೆ. ಬರೋಬ್ಬರಿ ಏಳು ಕ್ಷೇತ್ರ, ದೆಹಲಿಯ ಏಳು ಕ್ಷೇತ್ರಗಳಲ್ಲಿ ಮುಸ್ಲಿಂ ಬಾಹುಳ್ಯ ಇರುವಂತಹ ಕ್ಷೇತ್ರಗಳು, ಅಲ್ಲಿಯೂ ಬಿಜೆಪಿ ಗೆದ್ದಿದೆ. ಎಸ್, ಮತ್ತೊಂದು ಬ್ರೇಕಿಂಗ್ ಅಪ್ಡೇಟ್, ದೆಹಲಿ ಸಿಎಂ ಅತಿಶಿಗೆ ಗೆಲುವು. ಕಾಲ್ಕಾಜಿ ಕ್ಷೇತ್ರದಿಂದ ಅತಿಶಿ ಅವರು ಸ್ಪರ್ಧೆ ಮಾಡಿದ್ರು, ಅವರು ಗೆದ್ದಿದ್ದಾರೆ. ಬಿಜೆಪಿಯ ರಮೇಶ್ ಬಿದೂರಿಗೆ ಸೋಲಾಗಿದೆ. ಈಗಷ್ಟೇ ಮಾತಾಡ್ತಿದ್ವಿ ನಾವು, ಬಹುತೇಕ ಅತಿಶಿ ಅವರು ಸೋಲ್ತಾರೆ ಅನ್ನುವಂತ ಮಾತುಗಳು ದೆಹಲಿಯಲ್ಲಿ ಕೇಳಿ ಬರುತ್ತಿದೆ ಅಂತ. ಆದ್ರೆ ಕಂಪ್ಲೀಟ್ಲಿ ಪಿಕ್ಚರ್ ಉಲ್ಟಾ, ಅತಿಶಿ ಅವರು ಗೆದ್ದಿದ್ದಾರೆ. ದೆಹಲಿಯ ಮುಖ್ಯಮಂತ್ರಿ ಅತಿಶಿ ಸಿಂಗ್ಗೆ ಗೆಲುವಾಗಿದೆ. ಕಾಲ್ಕಾಜಿ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿದ್ದವರು ಅತಿಶಿ ಅವರು. ಈ ಕಾಲ್ಕಾಜಿ ಕ್ಷೇತ್ರದಲ್ಲಿ ವಿಶೇಷ ರಮೇಶ್ ಬಿದೂರಿ, ಬಿಜೆಪಿ ಬಂತು ಆಪತ್ತು ಹೋಯ್ತು ಅಂತ ತಮ್ಮ ಸಂಭ್ರಮದ ಮಾತುಗಳನ್ನ ಆಡಿದ್ರು. ಆದ್ರೆ ಅವರಿಗೆ ಸೋಲು ಈಗ ಅಧಿಕೃತ ಆಗಿದೆ. ದೆಹಲಿಯ ಮುಖ್ಯಮಂತ್ರಿ ಅತಿಶಿ ಇವರಿಗೆ ಸೋಲಿನ ರುಚಿಯನ್ನ ತೋರಿಸಿದ್ದಾರೆ. ಈ ಮೂಲಕ ದೆಹಲಿಯ ಮುಖ್ಯಮಂತ್ರಿ ಅತಿಶಿ ಅವರು ಗೆದ್ದಿದ್ದಾರೆ. ಮಾಜಿ ಮುಖ್ಯಮಂತ್ರಿ ಕೇಜ್ರಿವಾಲ್ ಸೋತಿದ್ದಾರೆ. ಅತಿಶಿ ಅವರು ಮಾತಾಡ್ತಿದ್ದಾರೆ, ನೋಡೋಣ.
आज
ನೋಡಿ, ದೆಹಲಿಯಲ್ಲಿ ಈ ಸಾರಿ ಚುನಾವಣೆ ಪ್ರತಿ ಸಾರಿಯಂತೆ ಇರಲಿಲ್ಲ. ನಾನಾ ರೀತಿಯ ಲೆಕ್ಕಾಚಾರಗಳು ಇಲ್ಲಿ ಪ್ರಸ್ತಾಪ ಆಗಿದ್ದು, ಸೊ ಆ ಪ್ರಕಾರವಾಗಿ ಈಗ ಬಿಜೆಪಿ ಗೆಲುವಿನ ನಗೆಯನ್ನ ಬೀರಿರೋದು. ಬರೋಬ್ಬರಿ ಒಂದು ಕೋಟಿ ಐವತ್ತಾರು ಲಕ್ಷ ಮತದಾರರಲ್ಲಿ ಎಪ್ಪತ್ತೆರಡು ಲಕ್ಷ ಮಹಿಳೆಯರಿದ್ರು. ಇವರಿಗೆ ಎರಡೂವರೆ ಸಾವಿರ ರೂಪಾಯಿ ಪ್ರತಿ ತಿಂಗಳು ಕೊಡ್ತೀವಿ ಅಂತ ಬಿಜೆಪಿ ಅವರು ಅನೌನ್ಸ್ ಮಾಡಿದ್ರು. ಅದಕ್ಕಿಂತ ಮುಂಚೆ ಆಮ್ ಆದ್ಮಿ ಪಾರ್ಟಿ ಅವರು ಮಹಿಳಾ ಸಮ್ಮಾನ್ ಯೋಜನೆ ಅಡಿಯಲ್ಲಿ ಎರಡ್ ಸಾವಿರದ ನೂರು ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ರು. ನಾವು ಎರಡೂವರೆ ಸಾವಿರ ರೂಪಾಯಿ ಕೊಡ್ತೀವಿ ಅಂತಂದ್ರು. ಸೊ ಈ ರೀತಿಯ ಎಲ್ಲಾ ಬೆಳವಣಿಗೆ ಬದಲಾವಣೆಗಳು ಇವತ್ತು ಈ ರೀತಿಯ ಫಲಿತಾಂಶಕ್ಕೆ ಕಾರಣ ಆಗಿದೆ.
ಪಂಜಾಬ್ ಇರ್ಬೋದು, ಕರ್ನಾಟಕ ಇರ್ಬೋದು, ಎಲ್ಲೆಲ್ಲ ಆಪ್ ಕಾರ್ಯಕರ್ತರಿದ್ದಾರೆ, ಒಂದು ದೊಡ್ಡ ನೈತಿಕ ಹೊಡೆತ ಅದು. ಹಂಗಾಗಿ ಮತ್ತೆ ಚೇತರಿಸ್ಕೊಳ್ಳೋದು ಅಷ್ಟು ಸುಲಭ ಇಲ್ಲ ಅಂತ. ಅದು ಸೋಲು ಯಾವ ರೀತಿ ಸೋಲು, ಅಕಸ್ಮಾತ್ ಆದಂತ ನಿರೀಕ್ಷೆ.
ಎಸ್, ಒಂದೇ ನಿಮಿಷ ಶ್ರೀಲಕ್ಷ್ಮಿ, ಮತ್ತೊಂದು ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ, ಬರ್ತೀನಿ ವಾಪಸ್. ಅಮಿತ್ ಶಾ ಅವರ ನಿವಾಸವನ್ನ ತಲುಪಿದ್ದಾರೆ ಪರ್ವೇಶ್. ಚುನಾವಣೆಯಲ್ಲಿ ಗೆಲುವಿನ ಸಾಧಿಸ್ತಾ ಇದ್ದಂತೆ ಅಮಿತ್ ಶಾ ಅವರನ್ನ ಭೇಟಿ ಆಗೋದಕ್ಕೆ ಪರ್ವೇಶ್ ಆಗಮಿಸಿರೋದು. ದೆಹಲಿಯಲ್ಲಿ ಸರ್ಕಾರ ರಚನೆಯ ವಿಚಾರದ ಬಗ್ಗೆಯೂ ಕೂಡ ಈಗ ಚರ್ಚೆ. ಬರೋಬ್ಬರಿ ಇಪ್ಪತ್ತೇಳು ವರ್ಷಗಳ ವನವಾಸದ ನಂತರ ಬಿಜೆಪಿ ಮತ್ತೆ ದೆಹಲಿ ಗದ್ದುಗೆ ಏರ್ತಾ ಇದೆ. ಸೊ ಈ ಸಾರಿ ಬಾರಿ ಲೇಟೆಸ್ಟ್ ಆಗಿ ಬರ್ತೀವಿ, ಲೇಟ್ ಆಗಿ ಬಂದ್ರು ಲೇಟೆಸ್ಟ್ ಆಗಿ ಬರ್ತೀವಿ ಅನ್ನೋ ಲೆಕ್ಕದಲ್ಲಿ ಬಿಜೆಪಿಯ ನಾಯಕರು ಇದ್ದಾರೆ. ಪರ್ವೇಶ್ ವರ್ಮಾ ಈಗ ಅಮಿತ್ ಶಾ ಅವರ ನಿವಾಸಕ್ಕೆ ಭೇಟಿಯನ್ನ ನೀಡಿರೋದು. ಎಸ್ ಶ್ರೀಲಕ್ಷ್ಮಿ, ಸೋಲಿನ ಪರಾಮರ್ಶೆಯ ವಿಚಾರವಾಗಿ ನಾವು ಮಾತಾಡ್ತಾ ಇದ್ವಿ. ಆಮ್ ಆದ್ಮಿ ಪಾರ್ಟಿಯ ವಿಚಾರ ಬಂದಾಗ ತಾವು ಚದುರಂಗದ ಆಟದ ವಿಚಾರವನ್ನ ಪ್ರಸ್ತಾಪ ಮಾಡಿದ್ರಿ. ಒಂದು ಆಟಕ್ಕೆ ಅಥವಾ ಒಂದು ತಂಡಕ್ಕೆ ಒಬ್ಬರೇ ನಾಯಕರು ಇರಬೇಕು. ನಾನು ನಾಯಕ, ನೀನು ನಾಯಕ, ನಾನು ಕೈ ಆಡಿಸ್ತೀನಿ, ನೀನು ಕೈ ಆಡಿಸ್ತೀನಿ, ನಾನು ಲೀಡರು, ನೀನು ಲೀಡರು ಅಂತಂದ್ರೆ ಹಾಳಾಗೋದ್ರಲ್ಲಿ ಯಾವುದೇ ರೀತಿಯ ಸಂಶಯ ಇಲ್ಲ. ಒಂದು ದುರಂತ ಅಂತ್ಯ ಕಾಣೋದ್ರಲ್ಲಿ ಯಾವುದೇ ರೀತಿಯ ಸಂಶಯ ಇಲ್ಲ. ನಾನು ಲೀಡರ್ ಅಂತ ಬರೋರು ನನ್ನ ಕೆಲಸ ಏನು ಅನ್ನೋದನ್ನ ಅರಿತುಕೊಂಡಾಗ ಇಂಥ ದುರಂತ ಫಲಿತಾಂಶಗಳು ಬರೋದಿಲ್ಲ. ಕೊನೆ ಮೊಳೆ ಹೊಡೆಯುವಂತಹ ಪರಿಸ್ಥಿತಿ ಬರೋದಿಲ್ಲ. ಅದು ಆಯ್ತಾ ಅಂತ ಆಮ್ ಆದ್ಮಿ ಪಾರ್ಟಿಗೆ.
ನಿಜ ಶ್ರೀಪಾದ್, ನೀವ್ ಹೇಳ್ದಾಗೆ ಈಗ ಕೇವಲ ಕೇಜ್ರಿವಾಲ್ ಅಷ್ಟೇ ಅಲ್ಲ, ನೋಡಿ ಮನೀಶ್ ಸಿಸೋಡಿಯಾ ಕೂಡ ಸೋತಿದ್ದಾರೆ, ಸತ್ಯೇಂದ್ರ ಜೈನ್ ಕೂಡ ಹಿನ್ನಡೆ ಅನುಭವಿಸ್ತಾ ಇದ್ದಾರೆ, ಅತಿಶಿ ಕೂಡ ಹಿನ್ನಡೆ ಅನುಭವಿಸ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಇಡೀ ಮುಂದಿನ ಸಾಲಿನ ನಾಯಕರುಗಳನ್ನ ಮತದಾರ ಸಾರಾಸಗಟಾಗಿ ತಿರಸ್ಕರಿಸಿದ್ದಾನ ಅಂತ. ಬಹಳ ಕ್ಲಿಯರ್ ರೀಸನ್, ಬಹಳ ಕ್ಲಿಯರ್. ಭ್ರಷ್ಟಾಚಾರದ ನಿರ್ಮೂಲನೆಗಾಗಿ ಹೋರಾಟ ಮಾಡಿ ಆ ಮೂಲಕ ರಾಜಕಾರಣಕ್ಕೆ ಬಂದ, ಭ್ರಷ್ಟಾಚಾರದ ನಿರ್ಮೂಲನಾ ಹೋರಾಟವನ್ನೇ ಹಗ್ಗವನ್ನಾಗಿ ಹಿಡಿದು ರಾಜಕೀಯ ಏಣಿಯನ್ನು ಏರಿರ್ತಕ್ಕಂಥ ಕೇಜ್ರಿವಾಲ್ ಭ್ರಷ್ಟಾಚಾರದ ಆರೋಪದಲ್ಲಿ ಜೈಲಿಗೆ ಹೋಗ್ ಹೋಗಿದ್ದನ್ನ ಯಾವ ಮತದಾರನು ಕೂಡ ಸಹಿಸ್ಕೊಳ್ಳಕ್ಕೆ ಸಾಧ್ಯ ಇಲ್ಲ. ಆಮೇಲೆ ನಿಮಗೆ ಒಳ್ಳೆ ಆಡಳಿತ ಕೊಡ್ತೀವಿ, ಯಮುನೆಯನ್ನ ಸಂಪೂರ್ಣ ಸ್ವಚ್ಛ ಮಾಡ್ತೀವಿ, ನಿಮಗೆ ಉಚಿತ ಶಿಕ್ಷಣ ಕೊಡ್ತೀವಿ, ಉಚಿತವಾಗಿ ವಿದ್ಯುತ್ ಕೊಡ್ತೀವಿ ಅಂತೆಲ್ಲ ಹೇಳಿ ಅದರಲ್ಲಿ ಸಾವಿರ ಹಗರಣಗಳನ್ನ ಆರೋಪಗಳನ್ನ ಹೊತ್ಕೊಂಡು ಆನಂತರ ಯಮುನೆಯನ್ನು ಕೂಡ ಸ್ವಚ್ಛ ಮಾಡದೆ ಜನಗಳ ನಂಬಿಕೆಯನ್ನ ಹುಸಿಗೊಳಿಸಿದಾಗ definitely people give their mandate. Clear ಆಗಿ ಜನ ತಮ್ಮ ತೀರ್ಪು ಏನು ಅನ್ನೋದನ್ನ ಕೊಟ್ಬಿಟ್ಟಿದ್ದಾರೆ, ಮುಖದ ಮೇಲೆ ಹೊಡೆದಂಗ್ ಕೊಟ್ಟಿದ್ದಾರೆ. ಬಹಳ ಕ್ಲಿಯರ್ ಆಗಿ delhi ಜನ ತಮ್ಗೇನ್ ಬೇಕು ಅನ್ನೋದ್ರ, ಕೆಲಸ ಮಾಡೋರ್ ಬೇಕು, ಸತ್ಯವಂತರು ಬೇಕು, ಪ್ರಾಮಾಣಿಕರು ಬೇಕು ಅಂತ ಹೇಳಿದ್ದಾರೆ. ಒಂದು ಅವಕಾಶ ಬಿಜೆಪಿ ಕೊಟ್ಟಿದ್ದಾರೆ, ಒಂದು ಅವಕಾಶ ಹೇಗೆ ಇವ್ರು ಯೂಸ್ ಮಾಡ್ಕೋತಾರೆ ಅಂತ ಕಾದು ನೋಡ್ಬೇಕಾಗಿದೆ ಇನ್ನಷ್ಟೇ ಶ್ರೀಪಾದ್.
ಓಕೆ.